ಬೇಗ ಬಂದ್ಬಿಟ್ರಿ. ಅವಾಗಿನ್ನೂ ಇನ್ನೂ ಹೊರಟಿದ್ದೀನಿ ಅಂತ ಹೇಳಿದ್ರೆ ಫಾಸ್ಟಾಗಿ ಬರಬೇಡಿ, ಗಾಡೀಲಿ ಸ್ವಲ್ಪ ನಿಧಾನವಾಗೇ ಬನ್ನಿ, ಜಾಸ್ತಿ ಫಾಸ್ಟಾಗಿ ಓಡಿಸ್ಬೇಡಿ ಗಾಡಿನ. ಹ್ಞೂ, ನಿಧಾನವಾಗಿದ್ದರೆ ನಮಗೆ ಒಳ್ಳೆಯದು. ಅಲ್ಲೂ ಇಲ್ಲೂ ಯಾವುದಾದ್ರೂ ಘಟನೆಗಳು ನೋಡಿದಾಗ ತುಂಬ ಭಯ ಆಗುತ್ತೆ ನನಗೆ. ಹ್ಞೂ, ಕಾಫಿ ಮಾಡಲಾ, ಟೀ ಮಾಡಲಾ?
ಬೇಡ, ಬಾಯಿಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಬಾ. ಹ್ಞೂ, ನನಗೆ ನಿನ್ನ ಜೊತೆ ಮಾತಾಡಬೇಕಂತ ಬಂದಿದ್ದೀನಿ. ಹ್ಞೂ, ಬಾ ಕೂತ್ಕೋ ಬಾ.
ಈಗ ನೀವು ಎಷ್ಟೊತ್ತಿಗೆ ಬರ್ತೀರೋ ಅಂತೇಳಿ ನಾನು ಕಾಯ್ತಾ ಇದ್ದೆ. ಹ್ಞೂ, ಇವತ್ತು ಹೆಂಗೋ ಸಂಡೇ ಅಲ್ಲ, ಇವಾಗ ಆರಾಮಾಗಿದ್ದೀರಾ ಫ್ರೀಯಾಗಿ, ಇವತ್ತು ರಜೆ ಬೇರೆ ಇದೆಯಲ್ಲ, ಅದಕ್ಕೆ ಅತ್ತೆಗೂ ಹೇಳಿದ್ದೀನಿ, ಮಾವಂಗೂ ಹೇಳಿದ್ದೀನಿ. ಅಪ್ಪ ಮಟನ್ ತೊಗೊಂಬರುತ್ತಂತೆ ಇವತ್ತು. ಮಟನ್ ತೊಗೊಂಬಂದಾಗ ಮಟನ್ ಸಾಂಬಾರು ಮಾಡ್ತೀನಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗಿರಂತೆ, ಹೋಗಬೇಡಿ ಇವತ್ತು ಇಲ್ಲೇ ಇದ್ಬಿಡಿ.
ಸರಿ ಆಯ್ತು ಹೇಳು. ಅಯ್ಯೋ, ನಿಮ್ಮ ಮನೆ ಹತ್ರ ಎಲ್ಲ ಹೆಂಗೆ ನೋಡೋರು, ಅಯ್ಯೋ ಇನ್ನೂ ಮದುವೆನೇ ಆಗಿಲ್ಲ, ಯಾಕಪ್ಪ ಇವ್ನು ಹಿಂಗೆ ಬರ್ತಾನೆ ಅಂತೇಳಿ ನೋಡೋರು.
ಎಂಗೇಜ್ಮೆಂಟ್ ಆದಮೇಲೆ ಬಂದೇ ಬರ್ತಾರಪ್ಪ. ಹ್ಞೂ, ಎಂಗೇಜ್ಮೆಂಟ್ ಆದಮೇಲೆ ಹುಡುಗ ಹುಡುಗಿ ಮನೆಗೆ ಬರೋದು, ಮಾತಾಡೋದು ಎಲ್ಲ ಸಹಜ. ಹ್ಞೂ, ಏನು ಮಾಡೋದು, ಅದು ಜಾಸ್ತಿ ಓವರಾಗಿ ನಾವು ಹೊರಗೆಲ್ಲ ತೋರಿಸ್ಕೊಂಬಕ್ಕೆ ಹೋಗ್ಬಾರ್ದು ಅಷ್ಟೇ. ಹೊರಗೆಲ್ಲ ಏನು ನಾವೇನೇನು ಏನು ಜಾಸ್ತಿ ಆ ದೀಪ ನಂಗೇನು ಕೈ ಕೈ ಹಿಡ್ಕೊಂಡು ಹಂಗೆಲ್ಲ ಓಡಾಡೋದು, ಓವರಾಗಿ ಆ್ಯಕ್ಟಿಂಗ್ ಮಾಡೋದು, ಆ ರೀತಿ ಎಲ್ಲ ಮಾಡಲ್ಲ ನಾವು. ಹ್ಞೂ, ನಮ್ಮ ಮಧ್ಯೆ ಇದ್ರ ಪ್ರೀತಿ ಅನ್ನೋದಿದ್ರೆ ಒಳಗಡೆ ಇರಬೇಕು ಹೊರ್ತು ಅದನ್ನೆಲ್ಲ ಏನು ಜನಗಳಿಗೆ ಆ ರೀತಿ ತೋರ್ಸಕ್ಕೆ ಹೋಗ್ಬಾರ್ದು. ಕೈ ಕೈ ಎಲ್ಲ ಹಿಡ್ಕೊಂಡು ನಾವು ಹಂಗಿದೀವಿ ಹಿಂಗಿದೀವಿ ಅಂತೇಳಿ ತೋರ್ಸಕ್ಕೆ ಹೋಗ್ಬಾರ್ದು. ಹ್ಞೂ, ಅಪ್ಪ ಬರ್ತೀನಿ ಅಂತ ಹೇಳ್ತು, ಹೊಲಕ್ಕೆ ಹೋಗೈತೆ. ಬನ್ನಿ, ಊಟ ಆದರೂ ಮಾಡಿ ಬನ್ನಿ.
ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು. ಅಮ್ಮನೂ ಬರುತ್ತಂತ, ಅಮ್ಮನೂ ಹಂಗಂತ ಹೇಳ್ತು, ಬರ್ತೀನಿ ನಾನು ಮಧ್ಯಾಹ್ನದಂಗೆ, ನೀನು ಹಂಗೆ ಹೋಗಿರು ಅಂತೇಳಿ ಅಮ್ಮ ಹೇಳ್ತು. ಅದಕ್ಕೆ ನಾನು ಬಂದೆ.
ಎಷ್ಟೊಂದು ತೊಗೊಂಬಂದಿರೋ ಹಣ್ಣು ಹೂವು ಅದೆಲ್ಲನ ಯಾಕೆ ಅಷ್ಟೊಂದು ತೊಗೊಂಬರಕ್ಕೆ ಹೋದ್ರಿ?
ಮತ್ತು ನಾನು ಹುಡುಗಿನ ನೋಡೋಕೆ ಬರ್ತಾಯಿದ್ದೀನಿ, ಹೂವು ಹಣ್ಣು ಏನೋ ತೊಗೊಂಬರ್ದಲ್ಲೇ ಬರೀ ಕೈಯಲ್ಲೇ ಬರೋಕ್ಕಾಗುತ್ತಾ? ನಿಜವಾಗ್ಲೂ ಗಗನ, ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ನಿನ್ನಂಥ ಹುಡುಗಿನ ಪಡೆಯೋಕ್ಕೆ. ನಾನು ಅಮ್ಮಂಗೆ ಹೇಳಿದ್ದೀನಿ ಬೇಗ ಎಂಗೇಜ್ಮೆಂಟ್ ಮಾಡಿಬಿಟ್ಟು ಮದುವೆ ಮಾಡಿಸ್ಬಿಡಮ್ಮ ಅಂತ. ಅದಕ್ಕೆ ಇವರು ಬೇರೆ ಬರ್ತಾರಂತೆ ಪಾತಣ್ಣವರು, ನಾಳೆ ನಾಳೆ ಬಂದಮೇಲೆ ಅದೇನು ಮಾತುಕತೆ ಆಡೋಣ ಅಂತ ಹೇಳವ್ರೆ.
ಅದೇ ನಾಳೆ ಏನಾದರೂ ಅವ್ರು ಬಂದರೆ ಬುಧವಾರ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಇಬ್ಬರಳ್ದು ಅಂತೇಳಿ ಅನ್ಕಣೈತಪ್ಪ. ಹ್ಞೂ, ಇಲ್ಲೇನೆ ಮಾಡೋದು ಇಲ್ಲಾಂದ್ರೆ ಅಲ್ಲಿ ಮಾಡೋದು, ಇಬ್ರದ್ದು ಒಂದೇ ಸತಿ ಮಾಡ್ಬೋದು. ಆದರೆ ಇವಾಗ ಆ ಹುಡುಗಿನ ಇಲ್ಲಿ ಕರ್ಕೊಂಬರೋಕ್ಕಾಗಲ್ವಲ್ಲ, ಅದಕ್ಕೆ. ಹ್ಞೂ, ಇಲ್ಲಾಂದ್ರೆ ಅಲ್ಲಿಗಾದರೂ ಕರ್ಕೊಂಡು ಹೋಗ್ಬೋದು ಅಂತ ಏನೋ ಮಾತಾಡ್ತಾ ಇದ್ರಪ್ಪ ಅಪ್ಪನೂ ಅತ್ತೆ ಇಬ್ಬರು ಫೋನಲ್ಲಿ.
ನೀವೇ ಬಂದುಬಿಡಿ ನಮ್ಮೂರಿಗೆ. ಹ್ಞೂ, ನೀವೇ ಇಬ್ಬರೂ ಬಂದುಬಿಡ್ರಿ, ಅಲ್ಲೇ ಮಾಡೋಕ್ಕಾಗುತ್ತೆ ನಮ್ಮೂರಲ್ಲೇ. ಎಂಗೇಜ್ಮೆಂಟು ಒಂದೇ ಹತ್ರ ಮಾಡಿಬಿಡ್ ನಡಿ ಅಂದ್ಬಿಡ್ಬೋದು. ಹ್ಞೂ, ನಮ್ಮೂರಲ್ಲೇ ಮಾಡಿದ್ರೆ ಜನನೂ ಬರ್ತಾರೆ ಅದಕ್ಕೆ.
ನಮ್ಮ ಅಕ್ಕನೂ ನಮ್ಮ ಮಾವ ಏನೋ ಮಾತಾಡ್ತಾ ಇದ್ದಾರೆ ಡೀಪಾಗೆ. ಅದಕ್ಕೆ ನಾನು ಹೋಗ್ಬಿಡ್ತೀನಿ, ಆಮೇಲೆ ಮಾತಾಡ್ತೀನಿ ನಾನು. ಹ್ಞೂ, ಇವಾಗ ಇನ್ಯಾಕೆ ಮಾತಾಡ್ಸೋಣ. ಎಷ್ಟು ಚೆನ್ನಾಗೈತೆ ಜೋಡಿ ಮಾತ್ರ, ಸೂಪರಾಗೈತೆ. ಹ್ಞೂ, ನಮ್ಮ ಅಕ್ಕನಿಗೆ ಒಳ್ಳೆ ಗಂಡ ಸಿಕ್ಬಿಟ್ಟ. ಹ್ಞೂ, ಅದಕ್ಕೆ ಮತ್ತೆ ಒಳ್ಳೆ ಮನಸ್ಸು ಒಳ್ಳೆತನ ಅನ್ನೋದಿದ್ದರೆ ದೇವ್ರು ಎಲ್ಲೋ ಒಂದು ಕಡೆಗೆ ಒಳ್ಳೇದು ಮಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ನಿಜ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ, ಕೈ ಹಿಡ್ದೇ ಹಿಡಿತಾನೆ, ನಿಜವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ. ಹ್ಞೂ, ದೇವ್ರಿದ್ದಾನೆ ದೇವ್ರಿದ್ದಾನೆ ಅಂತ ನನಗೆ ಖಂಡಿತ ನಂಬಿಕೆ ಬಂತು. ನಾವು ಯಾರಿಗೂ ಮೋಸ ಮಾಡ್ದಿಲ್ಲದಕ್ಕೂ ನನಗೂ ಒಳ್ಳೆ ಹುಡುಗಿ ಸಿಕ್ಕಿದ್ಲು, ನಮ್ಮ ಅಕ್ಕನಿಗೂ ಒಳ್ಳೆ ಹುಡುಗ ಸಿಕ್ತ. ಹ್ಞೂ, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ದೇವರೇ ನಿನಗೆ ಎಷ್ಟು ಕೈ ಮುಗಿದ್ರೂ ಸಾಲದಪ್ಪ ಅನ್ನಿಸ್ತೈತೆ.
ಬುಧವಾರ ಇಲ್ಲಾಂದರೆ ಗುರುವಾರ ಎಂಗೇಜ್ಮೆಂಟ್ ಆಗಿಬಿಡುತ್ತೆ. ಆಮೇಲೆ ಇನ್ನೇನು ಅಷ್ಟರ ಒಂದು ತಿಂಗಳು ಒಂದು ಒಂದು ಇಪ್ಪತ್ತು ದಿವ್ಸಕ್ಕೆ ಮದುವೆ ಸೆಟ್ ಮಾಡ್ಕೊಂತಾರೆ. ಆಮೇಲೆ ಬೇಗ ಮದುವೆ ಮಾಡಿಬಿಡ್ತಾರೆ. ಹ್ಞೂ, ಈಗ ಎರಡು ಮದುವೆ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಅವರು ಬರಬೇಕು, ಅವ್ರು ನೋಡಬೇಕು, ಅವ್ರದ್ದು ಮಾತುಕತೆ ಆಗಬೇಕಲ್ಲ, ಅದಕ್ಕೆ.
ಹೌದು ಹೌದು, ಆಗಲಿ ಬಿಡು. ಹ್ಞೂ ಸ್ವಲ್ಪ ನಿಧಾನನೇ ಆಗಲಿ. ಇವಾಗ ಯಾಕೆ ಅಷ್ಟೊಂದು ಅರ್ಜೆಂಟು? ಈಗ ಯಾವ ಮದುವೆ ಕೆಲಸಗಳೆಲ್ಲನ ಹಿಂಗೆ ನೋಡಿ ಮಾಡಿ ಮಾಡೋದೆಲ್ಲನ ಬೇಗ ಆಗಲ್ಲ. ಹ್ಞೂ ಈಗ ಯಾರಾದರೂ ಲವ್ ಮ್ಯಾರೇಜ್ ಆಗೋರು ಆದರೆ ಬೇಗ ಹೋಗಿ ಮದುವೆ ಆಗಿಬಿಡ್ತಾರೆ. ಆದರೆ ನಮ್ಮ ಮನೆಯವರೆಲ್ಲ ಒಪ್ಪಿದ್ದಾರೆ, ಒಪ್ಪಿ ಎಲ್ಲ ಗ್ರ್ಯಾಂಡಾಗೆ ಮದುವೆ ಆಗಿಬಿಡೋಣ ಬಿಡು.
ಹ್ಞೂ ಸರಿ ಆಯಿತು ರಾಹುಲ್. ಹ್ಞೂ ನನಗಂತೂ ನೀನು ಬಂದಿದ್ದು ತುಂಬ ಖುಷಿ ಆಯಿತು ರಾಹುಲ್.
ಹೌದು ಗಗನ, ನನಗೂ ಅಷ್ಟೇ. ಹ್ಞೂ ಸಂಡೇ ಯಾವಾಗ ಬರುತ್ತೋ, ಬಂದು ನಿನಗೆ ಎಷ್ಟೊತ್ತಿಗೆ ನೋಡ್ತೀನೋ ಮಾತಾಡಿಸ್ತೀನೋ ಅಂತ ಕಾಯ್ತಾ ಇದ್ದೆ. ಹ್ಞೂ ನಮ್ಮನೂ ಅಪ್ಪ ಬರ್ತಾರೆ ಇವತ್ತು ನೈಟ್ ಇಲ್ಲಿದ್ಬಿಟ್ಟು ನಾವು ಬೆಳಗ್ಗೆ ಹೊರಡ್ತೀವಿ. ಹ್ಞೂ ಇಲ್ಲೇ ಇರ್ತೀವಿ ನೈಟು.
ಆಯಿತು ಇರ್ರಿ, ಮಟನ್ ಸಾಂಬಾರು ಮಾಡ್ತೀನಿ. ಅಪ್ಪ ಮಟನ್ ತರೋದು ಅವತ್ತೇ ತರಬೇಕಾಗಿತ್ತು, ನೀವು ಯಾರೂ ಬರಲೇ ಇಲ್ಲ ಕೆಲಸ ಕೆಲಸ ಅಂತೇಳಿ. ಅದಕ್ಕೆ ಅತ್ತೆ ಒಂದಿಟ್ಟು ಬಂದಿತ್ತಲ್ಲ ಚಿಕನ್ ಮಾಡಿದ್ವಿ, ತಿನ್ಕೊಂಡು ಹೋದ್ರು. ಹ್ಞೂ ಅದಕ್ಕೆ ಇವತ್ತು ಸಂಡೇ ಅಲ್ಲ, ಇವತ್ತು ನೈಟ್ ಮಟನ್ ಮಾಡಿಬಿಡ್ತೀವಿ, ಊಟ ಮಾಡ್ಕೊಂಡು ಹೋಗೋರಂತೆ. ಹ್ಞೂ
ತುಂಬ ಆಸೆ ನೀನು ಮಾಡೋದು ಮಟನ್ ಚಿಕನ್ ತಿನ್ನಬೇಕು ಅಂತ. ನನಗೆ ಮಟನ್ ಚಿಕನ್ ಅಂದರೆ ತುಂಬಾ ಇಷ್ಟ. ಹ್ಞೂ ಸೊ ಅಂದರೆ ಒಂದೇ ಟೈಮೇ ತಿನ್ನೋದು, ಒಂದು ಸತಿ ಮಾಡಿರೋದ ನೆಕ್ಸ್ಟ್ ನಾನು ಇವತ್ತು ಮಾಡಿರೋ ಅಂಥದ್ದು ನಾಳೆ ತಿನ್ನಲ್ಲ, ಒಂದೇ ಟೈಮೇ ತಿನ್ನೋದು. ಆದರೂ ನನಗೆ ಸಖತ್ತು ಇಷ್ಟ ಚಿಕನ್ ಮಟನ್ ಅಂದರೆ. ಅದರಲ್ಲೂ ನೀನು ಮಾಡಿರೋದು ತಿನ್ನಬೇಕಂತ ಆಸೆ, ಅದಕ್ಕೋಸ್ಕರನೇ ಬಂದಿದ್ದೀನಿ. ಹ್ಞೂ ಮಟನ್ ಮಾಡ್ತೀನಿ ಮಟನ್ ಮಾಡ್ತೀವಿ ಬರ್ರಿ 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 ಅಂತ ಹೇಳಿ ಕರಿತಾ ಇದ್ದಲ್ಲ ನೀನು, ಅದಕ್ಕೆ ಇವತ್ತು ಬಂದಿರೋದು. ಹ್ಞೂ ನಿನ್ನ ಕೈಯಾರೆ ನಾನು ಮಾಡಿಸ್ಕೊಂಡು ಊಟ ಮಾಡ್ಬೇಕಂತಲೇ ಬಂದಿರೋದು. ಹಾಗೆ ನೀನು ನೋಡಿದಂಗೂ ಆಗುತ್ತೆ, ನಿನ್ನ ಜೊತೆ ಮಾತಾಡ್ದಂಗೆ ಆಗುತ್ತೆ ಅಂತ. ಹ್ಞೂ ಎಲ್ಲಾದರೂ ಹೋಗಿ ಬರೋಣ, ಇವತ್ತು ಸಂಡೇ ಅಲ್ಲ, ಹಾಂ ಎಲ್ಲಾದರೂ ಹೊರಗಡೆ ಎಲ್ಲಾದರೂ ಹೋಗಿ ಬರೋಣ.
ಎಲ್ಲಿಗೆ ಹೋಗೋಣಪ್ಪ? ಅಪ್ಪ ಬೇರೆ ಇಲ್ಲ, ಅಪ್ಪನ ಬೇರೆ ಕೇಳಬೇಕಾಗಿತ್ತು. ಎಲ್ಲಿಗೆ ಹೋಗೋಣ? ಯಾಕೆ ಸುಮ್ಮನೆ ಅಪ್ಪ ಬೈತೈತೆ, ಸುಮ್ಮನೆ ಅಮ್ಮ ಮದುವೆ ಆಗತಕ್ಕ ಎಲ್ಲೂ ಹೋಗ್ಬೇಡ ಅಂತ ಬೈತೈತೆ.
ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಹೊರಗಡೆ ಹೋಗಿ ಸುತ್ತಾಡ್ಕೊಂಬರೋದಷ್ಟೇ, ಬೇರೆ ಏನೂ ಇಲ್ಲ. ನಾನು ಆ ರೀತಿ ಮದುವೆಗಿನ್ನ ಮುಂಚೆ ಏನು ತಪ್ಪೂ ಮಾಡೋದಿಲ್ಲ ಗಗನ, ನಿಜ ನಾನು ಹೇಳ್ತೀನಿ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಹ್ಞೂ ನಾನು ಸುಮ್ಮನೆ ನಿನ್ನ ಜೊತೆ ಹ್ಯಾಪಿಯಾಗಿ ಖುಷಿಯಾಗಿರೋದು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಹ್ಞೂ ನಾನು ಬೇಕಾದ್ರೆ ಇಲ್ಲಿ ನೋಡಿಲಿ, ನಾನು ನಿನಗೆ ನಾನು ಯಾರೂ ಇಲ್ವಾ ಮನೇಲಿ?
ಇಲ್ಲ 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 ಹೇಳು. ಹ್ಞೂ ಗುಂಡ ಇದ್ದ ಆ ಕಡೆಗೆ, ಆ ಕಡೆ ರೂಮಲ್ಲೆಲ್ಲ ಇರ್ಬೇಕು ಅವನು, ಅವನಿಗೇನೇನು ಕೇಳಿಸಲ್ಲ ಹೇಳು. ಹ್ಞೂ ಏನು ಹೇಳ್ಬೇಕಂತ ಇದೆಯಾ ಹೇಳು.
ಇಲ್ಲ ನೋಡಿಲಿ, ಮದುವೆಗಿನ್ನ ಮುಂಚೆ ನಾನು ಬೇಕಾದ್ರೆ ನಿನಗೊಂದು ಮುತ್ತೂ ಕೊಡೋದಿಲ್ಲ, ಸರಿನಾ? ಅರ್ಥ ಆಯ್ತಾ? ಹ್ಞೂ ಮದುವೆಗಿನ್ನ ಮುಂಚೆ ನಾನು ಏನು ಅಂತ ತಪ್ಪು ಕೆಲಸ ಮಾಡೋದಿಲ್ಲ. ಮದುವೆ ಆದಮೇಲೆ ಆ ರೀತಿ ಎಲ್ಲ ನನ್ನ ಜೊತೆ ಬರೋದಕ್ಕೆಲ್ಲ ಭಯ ಬೀಳೋದು ಆ ರೀತಿ ಎಲ್ಲ ಇಟ್ಕೋಬೇಡ ನೀನು, ಸರಿನಾ? ಏನೋ ಖುಷಿಯಾಗಿ ಓಡಾಡ್ಕೊಂಡು ಹ್ಯಾಪಿಯಾಗಿ, ಏನೋ ಬೇಜಾರಲ್ಲ, ಇವತ್ತು ಸಂಡೇ ಬೇರೆ ಅಲ್ಲ, ಎಲ್ಲಾದರೂ ಓಡಾಡ್ಕೊಂಬಂದು ನೈಟ್ ಬೇಕಾದರೆ ಮಟನ್ ಮಾಡ್ಕೊಂಡು ಅಮ್ಮನೂ ಅಪ್ಪ ನೈಟ್ ಬರ್ತಾರಲ್ಲ, ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಬಂದುಬಿಡೋಣ, ಐದು ಗಂಟೆ ಅಷ್ಟೊತ್ತಿಗೆ ಬಂದುಬಿಡೋಣ, ಎಲ್ಲಾದರೂ ಓಡಾಡ್ಕೊಂಡು ಎಲ್ಲಾದರೂ ಹೋಗಿ ಎಲ್ಲ ನೋಡಿಕೊಂಡು ಬರೋಣ, ಸುಮ್ಮನೆ ಬೇಜಾರಲ್ಲ ಅದಕ್ಕೆ. ಹ್ಞೂ ಬಾ, ಎಲ್ಲಾದರೂ ಹೋಗಿ ಬರೋಣ. ಅಪ್ಪಂಗೆ ನಾನು ನಿಮ್ಮ ಮಾವನಿಗೆ ಫೋನ್ ಮಾಡಲಾ? ನಿಮ್ಮ ನಮ್ಮ ಮಾವನಿಗೆ?
ಬೇಡ ಬಿಡಿ. ಹ್ಞೂ ನೆಕ್ಸ್ಟ್ ಸಂಡೇ ಬೇಕಾದರೆ ಎಲ್ಲಾದರೂ ಹೋಗೋಕ್ಕಾಗುತ್ತೆ. ಮತ್ತೆ ಈಗ ಓಡಾಡ್ಕೊಂಬಂದು ಮನೇಲಿ ಮತ್ತೆ ಮಾಡ್ಬೇಕಂದ್ರೆ ಒಂಥರ ಅಡುಗೆ ಮಾಡ್ಬೇಕಂದ್ರೆ ಬೇಜಾರಾದಂಗೆ ಆಗ್ಬಿಡುತ್ತೆ. ಹ್ಞೂ ಅತ್ತೆ ಮಾವ ಎಲ್ಲ ಬರ್ತಾರೆ. ಇವಾಗ ಅಪ್ಪ ಹೊಲದಿಂದ ಬಂದ್ಬಿಟ್ಟು ಹೊಲ್ತಕ್ಕೆ ಹೋಗೈತೆ, ಬರ್ತೀನಿ ಕಣಮ್ಮ, ಬಂದು ಮಟನ್ ತಗೊಂಬತ್ತೀನಿ ಅಂತ ಹೇಳೋಗೈತೆ. ಎಲ್ಲ ರೆಡಿ ಬೇರೆ ಮಾಡ್ಕೋಬೇಕು. ಅದಕ್ಕಾಗಿ ನೆಕ್ಸ್ಟ್ ಸಂಡೇ ಹೋಗೋಣ, ಬೇಜಾರಾಗಬೇಡಿ ಪ್ಲೀಸ್ ಪ್ಲೀಸ್ ರಾಹುಲ್ ಅವರೇ.
ಸರಿ ಆಯಿತು ಗಗನ, ನಾನು ಜಾಸ್ತಿ ಯಾವುದೇ ವಿಷಯಕ್ಕಾಗಲಿ ನಾನು ನಿನ್ನ ಬಲವಂತ ಮಾಡೋಕ್ಕೋಗಲ್ಲ, ನಿನ್ನಿಷ್ಟನೇ ನನ್ನ ಇಷ್ಟ. ಸರಿ ಆಯಿತು. ಹ್ಞೂ ಯಾವುದ್ರಲ್ಲೇ ಆಗಲಿ, ಇಂಥ ವಿಷಯದಲ್ಲೇ ಅಂತಲ್ಲ, ಯಾವ ವಿಷಯದಲ್ಲೇ ಆಗಲಿ ನಾನು ನಿನ್ನ ಜಾಸ್ತಿ ಬಲವಂತ ಮಾಡೋಕ್ಕೋಗಲ್ಲ. ನಿನಗಿಷ್ಟ ಆಗಿತ್ತಾ ಅದರಂತಲೇ ನಾನು ನಡ್ಕೊತೀನಿ, ಸರಿನಾ? ನಾನು ಬೇಕಾದರೆ ಇವತ್ತು ಭಾಷೆ ಕೊಡ್ತೀನಿ ನಾನು ನಿನಗೆ. ಹ್ಞೂ ನಾನು ಯಾವ ವಿಷಯದಲ್ಲೇ ಆಗಲಿ ನಿನ್ನ ಜಾಸ್ತಿ ಬಲವಂತ ಮಾಡೋಕ್ಕೋಗಲ್ಲ. ಹ್ಞೂ ಏನು ನಾನು ನಾನು ನಿನಗೆ ಇದು ಮಾಡೋಕ್ಕೋಗಲ್ಲ. ನಿನ್ನ ಇಷ್ಟ ಏನೈತೆ ಅದನ್ನು ನಾನು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನನ್ನ ಕೈಲಿ ಆದಷ್ಟು ನಾನು ನಿನ್ನ ಆಸೆಗಳನ್ನ ನಾನು ಈಡೇರಿಸ್ತೀನಿ. ನೀನೇನು ಇಷ್ಟಪಡ್ತೀಯ ಎಲ್ಲ ಅದನ್ನು. ಹ್ಞೂ ನನ್ನ ಪರ್ಸೆಂಟು ಹೆಂಗೆ ನೀನು ಅದು ನನ್ನ ಕೈಲಿ ಆಗಲಿಲ್ಲ ಅಂತಂದರೆ ನಿನಗೆ ಅದು ಆಗದೇ ಇಲ್ಲದಂಥದ್ದು ಏನಾದರೂ ಕೇಳಿದ್ರೆ ಮಾತ್ರ ಆಗಲ್ಲ ಅಷ್ಟೇ. ಆಗೋದು ಮಾತ್ರ ನೀನು ಕೇಳಿದೀಯಾ, ನನ್ನ ಕೈಲಿ ಆಗೋದು ಕೇಳಿದ್ಯಾ ಅಂತಂದರೆ ಖಂಡಿತ ನಾನು ಮಾಡಿಕೊಡ್ತೀನಿ, ನಿನ್ನ ಆಸೆಗಳನ್ನೆಲ್ಲ ನೆರವೇರಿಸ್ತೀನಿ.
ಹ್ಞೂ ಸರಿ ಆಯಿತು ರಾಹುಲ್, ತುಂಬ ಖುಷಿ ಆಗ್ತೈತೆ ನನಗೆ. ಹ್ಞೂ ಇವಾಗ ಟೀನ ಕಾಫಿನ ಏನಾದರೂ ಮಾಡಲಾ?
ಏನು ಬೇಡ, ಕೂತ್ಕೊ. ಹ್ಞೂ ನನಗೆ ಟೀ ಕಾಫಿ ಕುಡ್ದು ಆಫೀಸಲ್ಲೇ ಕುಡಿದು ಕುಡಿದು ಸಾಕಾಗಿರುತ್ತೆ, ನನಗೆ ಏನು ಬೇಡ. ಹ್ಞೂ ಕೂತ್ಕೊಂಡು ಮಾತಾಡೋಣ ಸ್ವಲ್ಪ ಹೊತ್ತು. ಹಿಂಗೆ ನಿನ್ನ ಮುಖ ನೋಡ್ಕೊಂಡು ನನಗೆ ಮಾತಾಡ್ತಾ ಇರಬೇಕು ಅನ್ನಿಸ್ತೈತೆ. ಹ್ಞೂ ಏನು ಬುಧವಾರ ಗುರುವಾರ ಎಂಗೇಜ್ಮೆಂಟ್ ಆಗಿಬಿಡುತ್ತೆ, ಆಮೇಲೆ ಬೇಕಾದರೆ ಮದುವೆ ಆಗ್ತೀವಲ್ಲ, ಇಬ್ಬರೂ ಒಟ್ಟಿಗೆ ಇದ್ಬಿಡ್ಬೋದು. ಹ್ಞೂ ನಿಜ ನನಗೆ ತುಂಬ ಖುಷಿ ಆಗ್ತೈತೆ ನಿನ್ನಂಥ ಹುಡುಗಿ ಸಿಕ್ಕಿರೋದು. ಹ್ಞೂ
ಅದೇ ಅವ್ರು ನಾಳೆ ಬರ್ತಾರೆ. ನಾಳೆ ಬಂದರೆ ಬುಧವಾರ ನಮ್ದು ಎಂಗೇಜ್ಮೆಂಟ್ ಆಗುತ್ತೆ. ಗುರುವಾರ ದಿನ ಅಲ್ಲೇ ಆದರೆ ಅಲ್ಲೇ ಆಗುತ್ತೆ, ಇಲ್ಲಾಂದರೆ ಇಬ್ಬರು ಒಂದೇ ಹತ್ರ. ಈಗ ನಮ್ಮಪ್ಪ ಇಬ್ಬರೂ ಕರ್ಕೊಂಡು ಅಲ್ಲಿಗೆ ಹೆಂಗಮ್ಮ ಹೋಗೋದು ಅಂತ ನಮ್ಮಪ್ಪ ಇಷ್ಟಪಡ್ತಾ ಇಲ್ಲ. ಅದಕ್ಕಾಗಿನ ಹ್ಞೂ ಏನೇನು ಮಾತುಕತೆ ಆಡ್ತಾರೋ ಈಗ ಅತ್ತೆ ನಮ್ಮ ಮಾವ ಬಂದಾಗ ಅದೇನು ಮಾತಾಡ್ತಾರೆ ನೋಡೋಣ ಅದೆಲ್ಲ. ಹ್ಞೂ ಅತ್ತೆ ನಮ್ಮ ಮಾವ ಬಂದಾಗ ಏನು ಮಾತಾಡ್ತಾರೆ ಅಂತ ಅಪ್ಪ ಏನು ಹೇಳುತ್ತೆ ಅಂತ ನೋಡೋಣ. ಹ್ಞೂ ಈಗ ಅವ್ರು ಇಲ್ಲಿಗೆ ಬರೋಕ್ಕೆ ಇಷ್ಟಪಡಲ್ಲ, ಅದೇನೇನಾಗುತ್ತೋ ಗೊತ್ತಿಲ್ಲ. ಎಂಗೇಜ್ಮೆಂಟ್ ನಮ್ಮದು ಬುಧವಾರ ಅನಿಸುತ್ತೆ. ಹ್ಞೂ ಬುಧವಾರ ಮಾಡೋಣ ಅಂತ ಹೇಳ್ತಿತ್ತಪ್ಪಯ್ಯ.
ಅದೇ ನಮ್ಮ ಆಂಟಿರೆಲ್ಲನ, ನಮ್ಮ ದೊಡ್ಡಮ್ಮನು ನಮ್ಮ ಆಂಟಿ ಅವರೆಲ್ಲನ ನೀವು ನೋಡ್ಕೊಂಬಂದಿರೋದು ನಮಗೂ ಒಪ್ಪಿಗೆನೇ, ರಾಹುಲ್ ಒಪ್ಪಿದಾನಲ್ಲ ಅಷ್ಟೇ ಸಾಕು, ಇನ್ನೇನು ಬುಧವಾರ ಎಂಗೇಜ್ಮೆಂಟಿಗೆ ಬರ್ತೀವಿ ಅಂತ ಹೇಳವ್ರೆ ಎಲ್ಲಾನು. ಹ್ಞೂ ಎಲ್ಲ ಬುಧವಾರ ದಿನ ಎಂಗೇಜ್ಮೆಂಟಿಗೆ ಬರ್ತಾರೆ ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ ಎಲ್ಲವರು. ಹ್ಞೂ ಇಬ್ಬರು ದೊಡ್ಡಮ್ಮ, ಒಬ್ಬರು ಆಂಟಿ. ಹ್ಞೂ ನನಗೆ ತುಂಬ ಒಳ್ಳೆಯವರು ಅವರೆಲ್ಲ, ನಮ್ಮ ಕಡೆಯವರೆಲ್ಲ. ಅವರು ನಮ್ಮ ದೊಡ್ಡಮ್ಮ, ನಮ್ಮ ಹರ್ಷಿತಾ ದೊಡ್ಡಮ್ಮ, ಹರ್ಷಿತಾ ದೊಡ್ಡಮ್ಮ, ದೀಕ್ಷಾ ಆಂಟಿ ಅಂತ ಅಮ್ಮ ನಾಲ್ಕು ಜನ ಅಕ್ಕ ತಂಗಿಯವರಲ್ಲ, ಅವರೆಲ್ಲನ ಬುಧವಾರ ದಿನ ಎಂಗೇಜ್ಮೆಂಟ್ಗೆ ಬರ್ತಾರೆ. ಹ್ಞೂ ಇನ್ನೇನು ಎಲ್ಲರೂ ಬಂದಿದ್ದಾಯಿತು, ಇನ್ನು ಬುಧವಾರ ದಿನ ಎಂಗೇಜ್ಮೆಂಟ್ ಮಾಡ್ಕೊಬಿಟ್ರೆ ಎಲ್ಲ ಆಗುತ್ತೆ. ಬುಧವಾರ ದಿನ ಎಲ್ಲರೂ ಬರ್ತಾರೆ.
ಅದೇ ಮನೆಗೆ ಇಲ್ಲೇನೆ ಸಿಂಪಲಾಗಿ ಮಾಡೋದು ಅಂತ ಹೇಳ್ತಿತ್ತಪ್ಪ ಅಪ್ಪ. ನೋಡ್ಬೇಕದೆಲ್ಲ ಹ್ಞೂ ಹೆಂಗಾಗುತ್ತೆ ಅಂತ, ಏನು ಹೊರಗಡೆ ಮಾಡೋದು ಏನು ಅಂತ ಹೇಳಿ ನೋಡ್ತಿತ್ತು. ಹ್ಞೂ ಏನು ಮನೆಗೆ ಸಿಂಪಲಾಗಿ ಮಾಡೋಣ ಇಲ್ಲೇ ಕುಂಡ್ರಿಸಿ ಅಂತ ಹೇಳ್ತಿತ್ತು.
ನಾನು ಅದೇ ಅಮ್ಮಗೆ ಹೇಳಿರೋದು, ಎಂಗೇಜ್ಮೆಂಟ್ ಏನು ಜೋರಾಗಿ ಮಾಡೋದು ಬೇಡಮ್ಮ, ಮದುವೆ ಗ್ರ್ಯಾಂಡಾಗಿ ಮಾಡು ಸಾಕು, ಎಂಗೇಜ್ಮೆಂಟ್ ಏನು ಬೇಡ ಅಂತ ಹೇಳಿದ್ದೀನಿ. ಹ್ಞೂ ಎಂಗೇಜ್ಮೆಂಟ್ ಏನು ಅಷ್ಟು ಗ್ರ್ಯಾಂಡಾಗಿ ಮಾಡೋದು ಬೇಡ ಬಿಡು. ಹ್ಞೂ ಸಾಕು, ಸಿಂಪಲಾಗಾದರೆ ಸಾಕು ಎಂಗೇಜ್ಮೆಂಟು. ಮದುವೆ ಸ್ವಲ್ಪ ಗ್ರ್ಯಾಂಡಾಗೆಲ್ಲ ಫೋಟೋಶೂಟು ಎಲ್ಲ ಮಾಡಿಸ್ಬಿಟ್ಟು ಮಾಡೋಣ ಅಂತ ನನ್ನ ಆಸೆ, ನನ್ನ ಕನಸು. ಫೋಟೋಶೂಟೆಲ್ಲ ಮಾಡಿಸ್ಕೋಬೇಕು, ಚೆನ್ನಾಗೆಲ್ಲ ಮದುವೆ ಒಳ್ಳೆ ಚೌಟ್ರಿ, ದೊಡ್ಡ ಚೌಟ್ರಿ ಮಾಡ್ಕೋಬೇಕು, ಎಲ್ಲ ಮಾಡಬೇಕು ಅಂತ ನನಗೆ ಆಸೆ ಐತೆ. ಹ್ಞೂ ನೋಡೋಣ, ಅದೆಲ್ಲ ಆಸೆ ಇಟ್ಕೊಂಡಿದ್ದೀನಿ, ಆಸೆ ಎಲ್ಲ ಹೇಗೆ ನೆರವೇರುತ್ತೆ ಅಂತ.
ಹ್ಞೂ ಸರಿ ಆಯಿತು. ಎಲ್ಲರಿಗೂ ಅದೊಂದು ಕನಸು, ಹ್ಞೂ ಹಿಂಗಿರ್ಬೇಕು ಅಂತ ಎಲ್ಲರಿಗೂ ಒಂದೊಂದು ಆಸೆ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಆಸೆ, ಏನು ಮಾಡೋಕ್ಕಾಗಲ್ಲ. ಭಾನುವಾರ ಇವತ್ತು ರಾಹುಲ್ ನಮ್ಮ ಮನೆಗೆ ಬಂದವ್ರೆ. ಬುಧವಾರ ದಿನ ಎಂಗೇಜ್ಮೆಂಟ್, ಎಂಗೇಜ್ಮೆಂಟ್ ಆದಮೇಲೆ ಮದುವೆ ಡೇಟ್ ಫಿಕ್ಸ್ ಆಗುತ್ತೆ. ತುಂಬ ಜನ ಬೇಗ ಮದುವೆ ಮಾಡಿ ಬೇಗ ಮದುವೆ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಬೇಗ ಮದುವೆ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಅಷ್ಟು ಮದುವೆ ಅಂತಂದರೆ ನೀವೇ ನೋಡಿದ್ದೀರಲ್ಲ ಎಷ್ಟು ದಿನ ಟೈಮ್ ತಗೊಳುತ್ತೆ ಅಂತ. ಈಗ ಯಾವುದೇ ಅಷ್ಟು ಸುಲಭವಾಗಿ ಬೇಗ ಆಗೋದಿಲ್ಲ. ಅದಕ್ಕೋಸ್ಕರ ಇನ್ನು ಈಗ ಎರಡು ಮದುವೆ ಆಗಿರೋದ್ರಿಂದ, ನಂದು ನನ್ನ ತಮ್ಮಂದು ಇಬ್ರದ್ದು ಆಗಿರೋದ್ರಿಂದ ಅವರು ಬಂದು ನೋಡ್ತಾರೆ. ಒಂದೇ ದಿನ ಮದುವೆ ಇಟ್ಕೊಂಡಿರೋದ್ರಿಂದ ಅವರು ಬಂದು ನೋಡಬೇಕು, ಅವ್ರದ್ದು ಎಂಗೇಜ್ಮೆಂಟ್ ಆಗಬೇಕು, ನಮ್ಮದು ಎಂಗೇಜ್ಮೆಂಟ್ ಆಗಬೇಕು. ಅದಕ್ಕೋಸ್ಕರನ ನಮ್ಮದು ಬುಧವಾರ ದಿನ ಎಂಗೇಜ್ಮೆಂಟು. ಬುಧವಾರ ದಿನ ಎಂಗೇಜ್ಮೆಂಟ್ ಆಗಿರೋದ್ರಿಂದನ ಇವತ್ತು ಇವರು ಭಾನುವಾರ ಎಲ್ಲ ಸುಮ್ಮನೆ ಬಂದಿದ್ದಾರೆ. ನಾನು ಭಾನುವಾರ ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಬಂದಿದ್ದಾರೆ. ಹ್ಞೂ ಅತ್ತೆ ಮಾವನು ಬರ್ತಾರೆ, ಬರ್ತಾ ಇರ್ತಾರೆ. ಮದುವೆ ಸೆಟ್ ಆದಮೇಲೆನೇನು ಬರ್ತಾ ಇರ್ತಾರೆ. ನಾನು ಬನ್ನಿ ಬನ್ನಿ ಅಂತ ಹೇಳಿ ರಾಹುಲ್ ಅವ್ರಿಗೆ ಕರೀತಿದ್ದೆ, ಬಂದಿದ್ದಾರೆ. ಪಾಪ ತುಂಬ ಒಳ್ಳೆಯವರು. ಅಯ್ಯೋ ನನಗಂತೂ ಏನೇನೋ ತೊಗೊಂಬಂದಿದ್ದಾರೆ, ಎಲ್ಲ ಎತ್ತಿಟ್ಟಿದ್ದೀನಿ. ಒಳಗೆ ತಂದಿದ್ದ ತಕ್ಷಣ ಅಲ್ಲೇ ಕೊಟ್ಟರು. ಎಲ್ಲ ಎತ್ತಿಟ್ಟಿದ್ದೀನಿ. ಹೂವು ಹಣ್ಣು ಏನೇನೋ ಎಲ್ಲ ತೊಗೊಂಬಂದಿದ್ದಾರೆ, ಇನ್ನೂ ನೋಡಿಲ್ಲ. ಒಟ್ಟಿನಲ್ಲಿ ಹೂವು ಹಣ್ಣು ಅಂತ ಸಖತ್ತು ತೊಗೊಂಬಂದಿದ್ದಾರೆ. ತುಂಬ ಒಳ್ಳೆ ಮನಸ್ಸಿರೋ ಅಂಥವ್ರು. ಹ್ಞೂ ನಮ್ಮದಂತೂ ಏಳೇಳು ಜನ್ಮದ ಜೋಡಿ ಅಂತ ಹೇಳ್ಬೋದು. ಹ್ಞೂ ನಮ್ಮ ಜೋಡಿ ಮೇಲೆ ಯಾವುದೇ ಕೆಟ್ಟ ದೃಷ್ಟಿನೂ ಬೀಳದೇ ಇಲ್ಲಪ್ಪ ಅಂತೇಳಿ ನಾನು ಭಗವಂತನಲ್ಲಿ ಕೇಳ್ಕೊಂತೀನಿ. ಆ ದೇವ್ರು ನಮ್ಮನ್ನಿಬ್ಬರನ್ನು ಹೀಗೆ ಸದಾ ನೂರು ಕಾಲ ಸುಖವಾಗಿ ಕಾಪಾಡಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.